ಜೆ.ಎಸ್.ಎಸ್. ಆಸ್ಪತ್ರೆ ಮೈಸೂರು ಮತ್ತು ರೋಟರಿ ಸಂಸ್ಥೆ ನಂಜನಗೂಡು ಇವರ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಜೂನ್ 7ರಂದು ಶುಕ್ರವಾರ ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ನಂಜನಗೂಡು ಜೆ.ಎಸ್.ಎಸ್ ಮಂಗಳ ಮಂಟಪದಲ್ಲಿ ಆಯೋಜಿಸಲಾಗಿದೆ. ಸಾರ್ವಜನಿಕರು ಈ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉಚಿತ ಸದುಪಯೋಗ ಪಡೆದುಕೊಳ್ಳಬೇಕೆಂದು ರೋಟರಿ ಸಂಸ್ಥೆಯ ಅಧ್ಯಕ್ಷ ರಮೇಶ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ ನಂಜನಗೂಡು ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರ್, ಡಿಎಸ್ಪಿ ಸುತ್ತೂರು ಶ್ರೀಗಳು ಇವರುಗಳು ಚಾಲನೆ ನೀಡಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ನವೀನ್ ನಂಜನಗೂಡು, ಡಾಕ್ಟರ್ ಶ್ರೀಕಾಂತ್, ರಾಮಚಂದ್ರು, ಸುರೇಂದ್ರ, ಪ್ರಕಾಶ್ ಚಂದ್ ಜೈನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನಂಜನಗೂಡು ಮಹದೇವಸ್ವಾಮಿ ಪಟೇಲ್.
ಇದರಲ್ಲಿ ಜೆ.ಎಸ್.ಎಸ್. ಆಸ್ಪತ್ರೆಯ ಸುಮಾರು 18ರಿಂದ 19 ಜನ ವೈದ್ಯರು, ನುರಿತ ವೈದ್ಯರುಗಳಿಂದ ಉಚಿತವಾಗಿ ಎಲ್ಲರಿಗೂ ಕೂಡ ಸಲಹೆ ಮತ್ತು ತಪಾಸಣೆಯನ್ನು ನೀಡಲಾಗುತ್ತೆ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ನಂಜನಗೂಡಿನ ಔಷಧಿ ವ್ಯಾಪಾರಿಗಳ ಸಂಘದಿಂದ ಸುಮಾರು 75ರಿಂದ 1 ಲಕ್ಷ ರೂಪಾಯಿಯಷ್ಟು ಉಚಿತವಾಗಿ ಎಲ್ಲ ಔಷಧಿಗಳನ್ನು ಕೂಡ ಆಗಮಿಸಿರುವಂತಹ ಶಿಬಿರದಲ್ಲಿ ತಪಾಸಣೆ ಮಾಡುವಂಥ ಪೇಷಂಟ್ಗಳಿಗೆ ಉಚಿತವಾಗಿ, ಅವಶ್ಯಕತೆ ಇರುವವರಿಗೆ ಉಚಿತವಾಗಿ ನೀಡಲಾಗುತ್ತೆ. ಮತ್ತೆ ಆ ದಿನ ಬೆಳಗ್ಗೆ 9 ಗಂಟೆಗೆ ನಮ್ಮ ತಹಸೀಲ್ದಾರ್ ಅವರು ಮತ್ತೆ ಡಿವೈಎಸ್ಪಿ ಅವರಿಂದ ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಮತ್ತೆ ದಿವ್ಯ ಸ್ವಾಮಿಗಳವರು ಸುಮಾರು 11 ಗಂಟೆಗೆ ಬಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಮತ್ತೆ ಸಂಜೆ 4 ಗಂಟೆಗೆ ಇದರಲ್ಲಿ ಸಮಾರೋಪ ಸಮಾರಂಭ ಇರ್ತದೆ. ತಾವು ದಯವಿಟ್ಟು ಎಲ್ಲರೂ ಕೂಡ ಈ ಸಮಾರಂಭಕ್ಕೆ ಆಗಮಿಸಿ ಮತ್ತು ಇದಕ್ಕೆ ಹೆಚ್ಚಿನಂತ ಪ್ರಚಾರ ನೀಡಿ, ಶಿಬಿರದಲ್ಲಿ ಎಲ್ಲ ಅವಶ್ಯಕತೆ ಇರುವಂತಹ ಎಲ್ಲ ಜನರು ಕೂಡ ಇದರ ಸದುಪಯೋಗ ಪಡೆದುಕೊಳ್ಳಲು ಅವಕಾಶ ನೀಡಬೇಕೆಂದು ತಮ್ಮೆಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ.